I was carrying, ನಂಗೆ ಹಸುವಾಗ್ತಿತ್ತು, ನನ್ನನ್ನು ಬೇಗ ಬಿಡ್ತಾ ಇಲ್ಲ.
ಹ್ಮ್. ಹಾ ಹಾ.
ನಾನು ಅದಕ್ಕೆ ನಾನು ಹೋಗ್ಬಿಟ್ರು, ಸಾರ್ ನಂಗೆ ಹಸುವಾಗ್ತಿದೆ, ನಂಗೆ ಪ್ಲೀಸ್ ಬಿಡಿ ಬೇಗ ಊಟಕ್ಕೆ ಅಂತ. ಇರಿ ಗಂಡಸ್ರೇ, ಇನ್ನೊಂದು 2 ಶಾಟ್ ಮುಗ್ದೆ ಹೋಯ್ತು, ಎಲ್ರೂ ಬ್ರೇಕ್ ಬಿಟ್ಬಿಡ್ತೀನಿ. ಆಮೇಲೆ ಅದು ಬೇರೆ ಬೆಟ್ಟದ ಮೇಲ್ ಮಾಡ್ತಿದ್ರು, ಕೆಳಗೆ ಇಳ್ಕೊಂಬಂದ್ರೆ ಮಾತು ಹತ್ಕೊಂಡು ಹೋಗೋಕೆ ಕಷ್ಟ ಆಗೋದು ಅಂತ.
ಹಾ. ಹಾ ಹಾ.
ಅವಾಗ ಸಿಟ್ಟಲ್ಲಿ ಕಚ್ಬಿಟ್ಟಿದ್ದೆ. ಹಣ ಸ್ಕ್ರಿಪ್ಟ್ ನೋಡಿ ಅವ್ರು ಎಷ್ಟು ಮಗ್ನರಾಗ್ಬಿಟ್ಟಿದ್ರು ಸ್ಕ್ರಿಪ್ಟ್ ಓದೋದ್ರಲ್ಲಿ ಅಂತಂದ್ರೆ, ನಾನು ಅವ್ರ ಕೈ ತಗೊಂಡು ಕಚ್ಚಿದ್ರು ಗೊತ್ತೇ ಇಲ್ಲ.
ಗೊತ್ತೇ ಆಗಿಲ್ವಾ?
ಅವ್ರು ಆ ಅನ್ಬೇಕಲ್ವ ಕಚ್ಚಿದ್ರೆ, ಅವ್ರು ಅದನ್ನೂ ಹೇಳಲಿಲ್ಲ.
ಹಾ.
ನಾನು ಕಚ್ಬಿಟ್ಟು ಅವ್ರ ಮುಖ ನೋಡಿದೆ, ಈ ಮನುಷ್ಯಂಗೆ ನೋವಿಗೆ ಎಂಥದ್ದು ಆಗಲ್ವಾ ಅಂತ.
ಹಾ.
ಆಮೇಲೆ ಹಿಂಗೆ ನೋಡ್ಬಿಟ್ಟು, ಏನ್ರಿ ಹಿಂಗೆ ಕಚ್ಚಿದ್ದೀರಾ ಆ ಥರ.
ಆಮೇಲೆ? ಹಾ.
ಸರ್ ಹಾ ಅಯ್ಯೋ ನೋ ಹಂಗೇನೋ ಇಲ್ವಾ ಸರ್ ಎಕ್ಸ್ಪ್ರೆಷನ್ಸು ಅಂತಂದರೆ, ನೋವ್ತಾ ಇದೆ ಅಷ್ಟೇ, ನೋವ್ತಾ ಇದೆ, ಏನು ಹಿಂಗೆ ಮಾರ್ಕ್ ಬಂದ್ಬಿಟ್ಟಿದ್ಯಲ್ಲ, ಫೋಟೋ ಹೊಡೆದು ಇಟ್ಕೋತೀನಿ ಇದನ್ನ ನಾನು ಅಂತ ಅವ್ರು ಹಂಗಿದ್ ಮಾಡಿ. ಆ ಫೋಟೋ ಇದೆ ನನ್ನ ಹತ್ರ, ಅವ್ರು ಕಚ್ಚಿದ್ದು. ಅದು ಪ್ರಾಬಬ್ಲಿ ನನ್ನ ಫೋನಲ್ಲಿ ಹುಡ್ಕಿದ್ರೆ ಸಿಗ್ಬೋದೇನೋ ಇಟ್ಕೊಂಡು. ಬಟ್ ಆ ಬೈಟ್ ಮಾಡಿದ್ದಿದೆ. ಕರಟಕ ದಮನಕ ಸೆಟ್ಟಲ್ಲಂತೂ ಎಲ್ರಿಗೂ ಕಾಡಿಸ್ಬಿಟ್ಟಿದ್ದೆ.
ಹಾ.
ಭಾಳ ಯಾರು ಇರಿಟೇಟ್ ಮಾಡ್ತಾರೆ ಅವ್ರ ಕೈ ಕಡದ್ ಬಿಡೋದು ನಾನು ಹಾಗೆ.
ಅಂದ್ರೆ ಅವ್ರಿಗೆ ಗೊತ್ತಿಲ್ದಂಗೆ ಕಟ್ಬಿಡೋದಾ ಹೋಗಿ?
ಅವ್ರಿಗೆ ಗೊತ್ತಿಲ್ಲದೆ ಕಡ್ದು, ಅವ್ರಿಗೆ ಅಂದಾಜೆ ಸಿಗ್ತಿರ್ಲಿಲ್ಲ ಇವಳು ಯಾಕೆ ಬಂದು ಪಕ್ಕದಲ್ಲಿ ನಿಂತಿದ್ದಾಳೆ ಅಂತ. ಕಡಿಸ್ಕೊಂಡವ್ರು ಮಾತ್ರ ನಾನು ಪಕ್ಕದಲ್ಲಿ ನಿಂತಿದ್ರೆ ಏನು ಅನ್ನೋ ಕೇಳೋರು, ಏನಿಲ್ಲಪ್ಪ ಸ್ವಲ್ಪ ದೂರ ನಿಂತ್ಕೊಳ್ಳಿ ಮೇಡಮ್ ಅಂದ್ಬಿಡೋರು.